Shreevari Kannada vykarana ಚಾನಲ್ಗೆ ಸ್ವಾಗತ. ಆರನೇ ತರಗತಿಯ ಸಿರಿಕನ್ನಡದ ಪದ್ಯ ಹೊಸಬಾಳು. ಈ ಪದ್ಯದ ಒಂದು ನೋಟ್ಸ್ ನಾವು ನೋಡೋಣ. ಅದೇ ರೀತಿಯಾಗಿ ಈ ಒಂದು ಪದ್ಯದಿಂದ, ಈ ಒಂದು ನೋಟ್ಸಿಂದ ನಿಮಗೆ ಯಾವ ರೀತಿಯಾಗಿ ಹೆಲ್ಪ್ ಆಗಿದೆ ಅನ್ನೋದನ್ನು ನನಗೆ 5 ಸ್ಟಾರ್ ಕೊಡುವ ಮೂಲಕ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಇದರಿಂದ ನನಗೆ ಮುಂದೆ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ಸಹಾಯ ಆಗುತ್ತೆ. ಮೊದಲನೇದಾಗಿ ಬಿಟ್ಟ ಸ್ಥಳ. ಗಾಂಧಿ ತಾತನ ಚಿತ್ರ ಗುಬ್ಬಚ್ಚಿಯನ್ನು ನಗುತ್ತಾ ನೋಡುತ್ತಿತ್ತು. ಬೆಕ್ಕು ಹೊಂಚು ಹಾಕುತ್ತಾ ಬರಲು ಬುರ್ರನೆ ಹಾರಿ ತಾ ಪಾರಾಗುತ್ತಿತ್ತು. ಸಲ್ಲಾಪವಾಡುತ್ತಿಹ ಹಕ್ಕಿ ಜೋಡಿಯು ಮನಕ್ಕೆ ಮೋಜಿನಾಟ. ಅಚ್ಚು ಮೆಚ್ಚಿನ ಜೋಡಿ, ಅನುಕೂಲ ದಾಂಪತ್ಯ, ಬೆರಗುಗೊಳಿಸುವ ಪ್ರತಿಭೆ ಗುಬ್ಬಿಗಳಿಗೆ. ಸಜ್ಜದ ಗೂಡಿನಲ್ಲಿ ಹೂಡಬೇಕೆಂಬ ಆಸೆ ಹೊಸ ಹೊಸ ಬಾಳನು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಗೋಡೆಯ ಮೇಲೆ ಯಾರ ಚಿತ್ರವಿತ್ತು? ಗೋಡೆಯ ಮೇಲೆ ಗಾಂಧಿ ತಾತನ ಚಿತ್ರವಿತ್ತು. ಮಹಾತ್ಮ ಗಾಂಧೀಜಿಯ ಚಿತ್ರ ಇತ್ತು. ಪುಟ್ಟ ಹಕ್ಕಿಯು ಏನನ್ನು ಹುಡುಕುತ್ತಿತ್ತು? ಪುಟ್ಟ ಹಕ್ಕಿಯು ಕಾಳುಗಳನ್ನು ಹುಡುಕುತ್ತಿತ್ತು. ಗುಬ್ಬಚ್ಚಿಗಳದ್ದು ಯಾವ ಬಗೆಯ ದಾಂಪತ್ಯ? ಗುಬ್ಬಚ್ಚಿಗಳದ್ದು ಅನುಕೂಲವಾದ ಬಗೆಯ ದಾಂಪತ್ಯ. ಗುಬ್ಬಚ್ಚಿಗಳು ಏನನ್ನು ಸಂಗ್ರಹಿಸುತ್ತಿದ್ದವು? ಗುಬ್ಬಚ್ಚಿಗಳು ಏನನ್ನು ಸಂಗ್ರಹಣೆಯನ್ನು ಮಾಡ್ತಾಯಿದ್ವು? ಗುಬ್ಬಚ್ಚಿಗಳು ಅರಳೆ ಹುಲ್ಲು ಕಡ್ಡಿಗಳನ್ನು ಸಂಗ್ರಹಿಸುತ್ತಿದ್ದವು. ಅರಳೆ ಹುಲ್ಲು ಕಡ್ಡಿ ಯಾಕೆ ಅಂದರೆ ಅವುಗಳು ಗೂಡನ್ನು ಕಟ್ಟೋದಕ್ಕೆ. ಈ ಕವನವನ್ನು ಯಾವ ಸಂಕಲನದಿಂದ ಆರಿಸಲಾಗಿದೆ? ಈ ಕವನವನ್ನು BS ಕುರ್ಕಾಲರವರು ಬರೆದಿರುವ ಬರೆಯುವೆ ನಿನಗಾಗಿ ಎಂಬ ಪದ್ಯದಿಂದ ಆರಿಸಲಾಗಿದೆ. 2-3 ವಾಕ್ಯದಲ್ಲಿ ಉತ್ತರಿಸಿ. ಗುಬ್ಬಚ್ಚಿಯು ಮನೆಯ ಅಂಗಳಕ್ಕೆ ಶೋಭೆ ಹೇಗೆ ತರುತ್ತಿತ್ತು? ಅಂದರೆ ಗುಬ್ಬಚ್ಚಿ ಅಂಗಳದಲ್ಲಿ ವಾಸ ಮಾಡ್ತಿತ್ತಲ್ವ, ಅದರಿಂದ ಅವರ ಮನೆಗೆ ಯಾವ ರೀತಿಯಾಗಿ ಶೋಭೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ. ಗುಬ್ಬಚ್ಚಿಯ ಮನೆಯ ಅಂಗಳದಲ್ಲಿ ಚೀಂ ಚೂ ಎನ್ನುತ್ತಾ ಹಾಡುತ್ತಿರುವುದು. ಒಂದು ಗುಬ್ಬಚ್ಚಿ ಅಂಗಳದಲ್ಲಿ, ಗಾರ್ಡನಲ್ಲಿ, ಹಾಲಲ್ಲಿ ಚೀಂ ಚೂ ಅನ್ನೋ ಶಬ್ದ ಮಾಡಿಕೊಂಡು ಹಾಡ್ತಾ ಇತ್ತು. ಚಾವಡಿಯ ಗೋಡೆಯಲ್ಲಿ ಗಾಂಧಿ ತಾತನ ಚಿತ್ರ ಗುಬ್ಬಚ್ಚಿಯನ್ನು ನೋಡಿ ನಗುತ್ತಿತ್ತು. ಅಂದರೆ ಗಾಂಧಿ ತಾತನ ಫೋಟೋ ಏನಿದೆ ಅದು ಗುಬ್ಬಚ್ಚಿಯನ್ನು ನೋಡಿಕೊಂಡು ನಗೋ ಥರ ಇತ್ತು. ಮನೆಯಂಗಳಕ್ಕೆ ಮತ್ತಷ್ಟು ಶೋಭೆಯನ್ನು ತಂದಿತ್ತು. ಇದರಿಂದ ಏನಾಗುತ್ತೆ, ಮನೆಯ ಒಂದು ಹಾಲ್ಗೆ ಅದು ಚೆನ್ನಾಗಿ ಕಾಣಿಸ್ ಅಟ್ರಾಕ್ಷನ್ ಇರುತ್ತೆ, ಅಟ್ರಾಕ್ಟ್ ಇರುತ್ತೆ. ಗುಬ್ಬಚ್ಚಿಗಳು ಜೊತೆ ಜೊತೆ ಜೊತೆಯಾಗಿ ಹಾಡುವುದನ್ನು ಹಾರುವುದು ಅಂಗಳಕ್ಕೆ ಮತ್ತಷ್ಟು ಶೋಭೆ ತಂದಿತ್ತು. ಗುಬ್ಬಚ್ಚಿಗಳು ಜೊತೆ ಜೊತೆಯಾಗಿ, ಅಂದರೆ ಎರಡು ಗುಬ್ಬಚ್ಚಿ ಜೊತೆ ಜೊತೆಯಾಗಿ ಹಾರೋದು ಹಾಡೋದು ನೋಡಿ ಅಂಗಳಕ್ಕೆ ಒಂಥರ ಶೋಭೆ ತಂದಿರುತ್ತೆ. ಗುಬ್ಬಚ್ಚಿಯ ಪ್ರತಿಭೆಯನ್ನು ಕವಿ ಹೇಗೆ ವಿವರಿಸಿದ್ದಾರೆ? ಗುಬ್ಬಚ್ಚಿಯು ಪಾದರಸದಂತಿರುವ ಚುರುಕುತನ, ಇನಿಯನ ಕೂಡಿ ಆಡುವ ಆಟ, ಜೊತೆ ಜೊತೆಯಾಗಿ ಹಾರಾಡಿ ವಿಹರಿಸುತ್ತಾ ಅಂಗಳಕ್ಕೆ ಶೋಭೆಯನ್ನು ತರುತ್ತಿತ್ತು. ಗುಬ್ಬಚ್ಚಿ ಪಾದರಸ ಯಾವ ರೀತಿಯಾಗಿ ಹರಿಯುತ್ತೆ ಆ ರೀತಿಯಾಗಿ ಅದು ಚುರುಕುತನದಿಂದ ಓಡಾಡ್ತಾ ಇರುತ್ತೆ ಮನೆಯಲ್ಲಾದರೆ ತನ್ನ ಇನಿಯನ, ತನ್ನ ಒಂದು ಗೆಳೆಯನ ಜೊತೆಗೆ. ಅರಳೆ ಹುಲ್ಲು ಕಡ್ಡಿ ಗೂಡು ಕಟ್ಟಿ ಗಾಂಧಿ ಚಿತ್ರದ ಹಿಂದೆ ಸಜ್ಜಾದ ಗೂಡಿನಲ್ಲಿ ಹೊಸ ಬಾಳು ಪ್ರಾರಂಭಿಸಬೇಕು ಎನ್ನುವ ಆಸೆ ಮೆಚ್ಚಬೇಕಾದರೂ ಅದರ ಪ್ರತಿಭೆಗೆ ಸಾಕ್ಷಿಯಾಗಿತ್ತು. ಗಾಂಧಿ ತಾತನ ಚಿತ್ರ ಇತ್ತಲ್ವ, ಅದ್ರ ಮೇಲಗಡೆ ಅದು ಗೂಡನ್ನು ಕಟ್ಟಿ ಅದು ಹೊಸ ಬಾಳನ್ನು, ಹೊಸ ಜೀವನವನ್ನು ಅದು ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಬಿಡಿಸಿ ಬರೆಯಿರಿ, ಸಂಧಿ ಹೆಸರಿಸಿ. ಪಾತ್ರಾಭಿನಯ, ಪಾತ್ರ ಅಭಿನಯ ಅದು ಸವರ್ಣ ದೀರ್ಘ ಸಂಧಿ. ಮಹರ್ಷಿ, ಮಹಾ ಋಷಿ ಗುಣಸಂಧಿ. ಶಬ್ದಾಲಂಕಾರ, ಶಬ್ದ ಅಲಂಕಾರ ಸವರ್ಣ ದೀರ್ಘ ಸಂಧಿ. ಚತುರೋಕ್ತಿ, ಚತುರ ಉಕ್ತಿ, ಚತುರೋಕ್ತಿ ಇದು ಗುಣಸಂಧಿಗೆ ಉದಾಹರಣೆಯಾಗಿದೆ. ತಲಾ ಎರಡು ಉದಾಹರಣೆಗಳನ್ನು ಬರೆಯಿರಿ. ಅಂದರೆ ಎರಡೆರಡು ಉದಾಹರಣೆ ಕೊಡಿ. ಯಾವುದಕ್ಕೆ? ಸವರ್ಣ ದೀರ್ಘ ಸಂಧಿ, ಗುಣಸಂಧಿ ಅಂತ ಕೇಳಿದ್ದಾರೆ. ಸವರ್ಣ ದೀರ್ಘ ಸಂಧಿಗೆ ಸುರ ಪ್ಲಸ್ ಅಸುರ ಸುರಾಸುರ, ಗಿರಿ ಪ್ಲಸ್ ಈಶ ಗಿರೀಶ. ಗುಣಸಂಧಿಗೆ ನರ ಪ್ಲಸ್ ಇಂದ್ರ ನರೇಂದ್ರ, ದೇವ ಪ್ಲಸ್ ಇಂದ್ರ ದೇವೇಂದ್ರ. ಇದು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇರುತ್ತೆ. ಸೊ ನಿಮಗೆ ಅರ್ಥ ಆಗಿದ್ದರೆ ನೀವು ಬರಿಬೋದು.